ಧ್ಯಾನ ಮಾಡಿ. ಆಯುಷ್ಯ, ಆರೋಗ್ಯ, ಶ್ರೀಮಂತಿಕೆ, ಜೀವನದಲ್ಲಿ ಯಾವುದು ಒಳ್ಳೆಯದಿದೆ ಆ ಎಲ್ಲ ಒಳ್ಳೆಯದನ್ನು ಪಡೆಯಬಹುದು. ಧ್ಯಾನ ಮಾಡಿ, ಧ್ಯಾನ ಮಾಡಿ. ಭಾರತದ ಸಂಸ್ಕೃತಿ ಮತ್ತು ಪರಂಪರೆಯಲ್ಲಿ ಈ ಅಮೋಘವಾದ ದರ್ಶನಗಳು ಇವೆ. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಬಟನ್ ಒತ್ತಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಅಲ್ಲಿ ಬೆಲ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ, ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೊಸ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ನಾವು ಇಂದು ಒಂದು ಸಂಕೀರ್ಣವಾದ ಕಾಲದಲ್ಲಿ ಬದುಕ್ತಾ ಇದ್ದೇವೆ. ಮೊದಲು ಮನುಷ್ಯ ಉದ್ಯೋಗಕ್ಕೆ ಯಾವುದಾದ್ರೂ ಒಂದು ಉದ್ಯೋಗವನ್ನು ಕಲಿತರೆ ಸಾಕಾಗಿತ್ತು. ಜೀವನ ಪೂರ್ಣ ಆ ಉದ್ಯೋಗದಲ್ಲಿ ಸಂಪಾದನೆ ಮಾಡಿಕೊಂಡು ಅವರು ಜೀವನವನ್ನು ನಡೆಸಬಹುದಾಗಿತ್ತು. ಈಗ ಒಂದು ರೀತಿಯ ವಿದ್ಯೆ ನಮ್ಮ ಬದುಕಿಗೆ ಸಾಕಾಗುವುದಿಲ್ಲ. ಶಾಲಾ ಕಾಲೇಜಿನಲ್ಲಿ ಪಡೆದಂಥ ಪದವಿಗಳಿಂದ, ಸ್ನಾತಕ ಪದವಿಗಳಿಂದ, ಅತ್ಯುನ್ನತ ಪದವಿಗಳಿಂದ ನೀವು ಎಷ್ಟೆಲ್ಲ ಪದವಿಗಳನ್ನು ಪಡೆದುಕೊಂಡರೂ ಕೂಡ ಜೀವನದ ಇಪ್ಪತ್ತೈದು ಮೂವತ್ತು ವರ್ಷದವರೆಗೆ ಕಲಿತು ವಿದ್ಯೆಯನ್ನು ಪಡೆದುಕೊಂಡರೂ ಕೂಡ ಉದ್ಯೋಗ ಸಿಗದೇ ಇರತಕ್ಕಂಥ ಸಂದರ್ಭ ಇವತ್ತು ನಮ್ಮ ಸಮಕಾಲೀನದಲ್ಲಿ ಎದುರಾಗಿದೆ. ಅಂದ್ರೇನು, ನಾವು ಪಡೀತಾ ಇರತಕ್ಕಂಥ ಉನ್ನತ ಶಿಕ್ಷಣಕ್ಕೂ ಕಾಲೇಜು ವಿಶ್ವವಿದ್ಯಾಲಯದ ಶಿಕ್ಷಣಕ್ಕೂ ನಮ್ಮ ಜೀವನಕ್ಕೂ ಅರ್ಥಾತ್ ಏನೇನು ಸಂಬಂಧ ಇಲ್ಲದೆ ಇರತಕ್ಕಂಥ ಶಿಕ್ಷಣ ಪದ್ಧತಿಯನ್ನು ನಾವು ರೂಪಿಸ್ಕೊಂಡಿದ್ದೇವೆ. ಇವತ್ತು ನಮ್ಮ ಜೀವನ ಕೌಶಲ್ಯ, ನಾವು ಎಷ್ಟೆಷ್ಟು ಕೌಶಲ್ಯವನ್ನು ಪಡೆದುಕೊಂಡಿರ್ತೇವೆ ಅದಕ್ಕನುಗುಣವಾಗಿ ನಾವು ಹೆಚ್ಚೆಚ್ಚು ಸಂಪಾದನೆಯನ್ನು ಮಾಡಬಹುದು. ನಾವು ಯೋಗ ವಿದ್ಯೆಯನ್ನು ನಮ್ಮ ಜೀವನದ ಐವತ್ತು ವರ್ಷಗಳಿಂದ ಅಭ್ಯಾಸ ಮಾಡಿಕೊಂಡು ಬಂದಿದ್ದೇವೆ. ಸುಮಾರು ನಲವತ್ತೈದು ವರ್ಷಗಳಿಂದ ಇತರರಿಗೆ ಧ್ಯಾನ, ಯೋಗ ಯೋಗ ಮತ್ತು ಹತ್ತು ಪದ್ಧತಿಗಳ ಮೂಲಕ ಅನಾರೋಗ್ಯವನ್ನು ಸಂಪೂರ್ಣವಾಗಿ ಗುಣ ಮಾಡಿಕೊಳ್ಳುವ, ಆರೋಗ್ಯವನ್ನು ಪಡೆಯುವ ದಾರಿಯನ್ನು ತಿಳಿಸಿಕೊಟ್ಟಿದ್ದೇವೆ. ಜನರನ್ನು ಆರೋಗ್ಯವಂತರನ್ನಾಗಿ ಮಾಡಿದ್ದೇವೆ. ಪೂಜ್ಯ ಗುರುಗಳೇ, ನೀವು ಯೋಗ ಆರೋಗ್ಯ ತಜ್ಞರಾಗಿರಿ ಅಂತ ನಮಗೆ ಯುವಕ ಯುವತಿಯರಿಗೆ, ಯೋಗಾಸಕ್ತರಿಗೆ ಮತ್ತು ಎಲ್ಲ ಉದ್ಯೋಗಸ್ಥರು ಯಾರು ಬೇಕಾದರೂ ಕಲಿಬೋದು, ಸೇರ್ಕೊಳ್ಳಿ ಅಂತೇಳಿ ಹೇಳ್ತಾ ಇದ್ದೀರಿ.
ಈ ಅನಾರೋಗ್ಯ ಮನುಷ್ಯನ ದೇಹಕ್ಕೆ ಅಥವಾ ಮನಸ್ಸಿಗೆ, ಇಂದ್ರಿಯಗಳಿಗೆ ಬಂದಿದೆಯಲ್ಲ, ಅದನ್ನು ಗುಣ ಮಾಡಿಕೊಳ್ಳುವುದು ಹೇಗೆ ಎನ್ನುವ ಆ ದಾರಿಯನ್ನು, ಆ ವಿದ್ಯೆಯನ್ನು, ಆ ಜ್ಞಾನವನ್ನು ನಿಮಗೆ ತಿಳಿಸಿಕೊಡ್ತೇವೆ. ನಮಗೆ ಬಂದಿರುವ ಅನಾರೋಗ್ಯ ಎಷ್ಟೇ ಹಳೆಯದಾಗಿದ್ದರೂ ಕೂಡ ಗುಣ ಮಾಡಿಕೊಳ್ಳಬಹುದು. ಸ್ವಾಮೀಜಿಯವರೇ, ನೀವೇನಾದರೂ ಔಷಧಿ ಕೊಡ್ತೀರಾ? ಇಲ್ಲ, ನಮ್ಮದು ಔಷಧ ಮುಕ್ತ ಆರೋಗ್ಯವನ್ನು ಪಡೆದುಕೊಳ್ತಕ್ಕಂತಹ ವಿದ್ಯೆ. ಯಾವುದೇ ಔಷಧಿಯ ಅಗತ್ಯ ಇಲ್ಲದೆ ನಾವು ಸಂಪೂರ್ಣವಾದ ಆರೋಗ್ಯವನ್ನು ಪಡೆದುಕೊಳ್ಳುವುದನ್ನು ನಿಮಗೆ ನಾವು ಕಲಿಸಿಕೊಡ್ತೇವೆ, ತಿಳಿಸಿಕೊಡ್ತೇವೆ, ಆ ಜ್ಞಾನವನ್ನು ನಿಮಗೆ ಕೊಡ್ತೇವೆ. ನೋಡಿ, ನಮ್ಮ ಜೀವನದಲ್ಲಿ ನಾವು ಒಂದೇ ಒಂದು ದಿನ ರೋಗ ಅಂತ ಹಾಸಿಗೆ ಹಿಡಿದಿಲ್ಲ. ಹೀಗೆ ನಮ್ಮ ಯೋಗ ವಿದ್ಯೆ ಏನಿದೆಯಲ್ಲ, ಇದು ಔಷಧ ಮುಕ್ತವಾದ ಯೋಗವಿದ್ಯೆಯಾಗಿದೆ. ಯಾವುದೇ ಅನಾರೋಗ್ಯ ಇದ್ದರೂ ಕೂಡ ಗುಣ ಮಾಡಿಕೊಳ್ಳುವ ವಿದ್ಯೆಯಾಗಿದೆ. ಇಲ್ಲಿ ಮುಖ್ಯವಾಗಿ ಯೋಗ ಇರ್ತದೆ, ಅದರ ಜೊತೆಗೆ ಟೆನ್ ಸ್ಟೆಪ್ಸ್, ಹತ್ತು ಹಂತಗಳು. ಈ ದೇಶದ ಪರಂಪರೆಯಲ್ಲಿ ಋಷಿಗಳು, ತಪಸ್ವಿಗಳು, ಮಹಾತ್ಮರು ಅವರು ಎಲ್ಲರೂ ಆರೋಗ್ಯವಂತರಾಗೇ ಇದ್ದರು. ಆದರೆ ಯಾವುದೇ ಅನಾರೋಗ್ಯ ಇರಲಿಲ್ಲ ಅಂತ ಮಹಾನ್ ತಪಸ್ವಿಗಳಿಗೆ. ಹಾಗೆ ನಾವು ಕೂಡ ಸಂಪೂರ್ಣ ಆರೋಗ್ಯವಂತರಾಗಿರಬಹುದು, ದೀರ್ಘಾಯುಷಿಗಳಾಗಿರಬಹುದು. ನೀವು ಸಿದ್ಧಗಂಗಾ ಬುದ್ಧಿಯವ್ರನ್ನ ನೋಡಿದ್ರಿ ರೀ, ಅವ್ರಿಗೆ ಯಾವ ರೋಗನೂ ಇರಲಿಲ್ಲ ಕಣ್ರಿ, ಯಾವ ರೋಗನೂ ಇರಲಿಲ್ಲ. ತೀರಾ ಅವರು ನೂರೆಂಟು ನೂರೊಂಬತ್ತನೇ ವಯಸ್ಸಿಗೆ ಸ್ವಲ್ಪ ಅಸಿಡಿಟಿ ಬಂದಿದ್ದಕ್ಕಾಗಿ ಅವ್ರನ್ನ ಡಾಕ್ಟ್ರುಗಳು ಚಿಕಿತ್ಸೆಗೆ ಆಸ್ಪತ್ರೆಗೆ ಕರ್ಕೊಂಡು ಹೋದರೆ ಹೊರತು ಅವರು ಎಂದೂ ಅನಾರೋಗ್ಯಕ್ಕೆ ಸಿದ್ಧಗಂಗಾ ಬುದ್ಧಿಯವ್ರು ಒಳಗಾಗಲೇ ಇಲ್ಲ. ಅವ್ರದ್ದೊಂದು ತಪಸ್ವಿಯ ಜೀವನ. ಬಲ್ಕಿ ಪಟ್ಟದ್ದೇವರು ಅಂತ ಇದ್ದರು ಅವರು, ನೂರ ಹದಿನೈದು ವರ್ಷ ಬದುಕಿದರು. ಸಿದ್ಧಗಂಗಾ ಬುದ್ಧಿಯವರು ನೂರ ಹನ್ನೊಂದು ವರ್ಷ. ಅವರು ಯಾವುದೇ ಅನಾರೋಗ್ಯ ಅಂತ ಎಂದೂ ಹಾಸಿಗೆ ಹಿಡದೇ ಇಲ್ಲ. ಯಾಕೆ ಎಂಬುದಾಗಿ ಹೇಳಿದರೆ, ನಮ್ಮ ತಪಸ್ವಿಗಳ ಮಹಾತ್ಮರ ಜೀವನ ಸಂಪೂರ್ಣ ಆರೋಗ್ಯವಂತ ಜೀವನವಾಗಿರ್ತದೆ. ಅಷ್ಟೇ ಅಲ್ಲ, ಲೋಕಹಿತದ ಜೀವನವಾಗಿರ್ತದೆ. ಅಂಥ ಶ್ರೇಷ್ಠವಾದ ಅತ್ಯುನ್ನತವಾದ ಆರೋಗ್ಯವನ್ನು ಆರೋಗ್ಯವನ್ನು ಪಡ್ಕೊಳ್ತಕ್ಕಂಥ ಯೋಗ ಆರೋಗ್ಯ ಹತ್ತು ಪದ್ಧತಿಯನ್ನು ನಾವು ನಿಮಗೆ ಕಲಿಸ್ತೇವೆ. ಯಾರಿಗೆ ಆಸಕ್ತಿ ಇದೆ ನೀವೆಲ್ಲರೂ ಕೂಡ ನಮ್ಮಲ್ಲಿ ಬಂದು ನೋಂದಾಯಿಸ್ಬೋದು.
ಒಂದು ಆಫ್ಲೈನಲ್ಲಿ ಯೋಗ ಕಲಿ ಯೋಗ ಹತ್ತು ಪದ್ಧತಿಯ ಶಿಕ್ಷಣವನ್ನು ನೀವು ಪಡ್ಕೊಳ್ಬೋದು, ಆನ್ಲೈನ್ ಮೂಲಕನೂ ಪಡ್ಕೋಬೋದು. ಮತ್ತು ಕೆಲವು ಗೊತ್ತಾಗಲಿಲ್ಲ ಅಂತ ಅಂದಾಗ ಪ್ರತ್ಯಕ್ಷವಾಗಿ ನಮ್ಮಲ್ಲಿಗೆ ಬಂದು ಕೂಡ ನೀವು ಪಡ್ಕೋಬೋದು. ಅದಕ್ಕೆ ಯಾವುದೇ ಮಿತಿ ಇಲ್ಲ. ನಿಮಗೆ ಆರೋಗ್ಯವನ್ನು ಕೊಡುವುದಷ್ಟೇ ನಮ್ಮ ಉದ್ದೇಶ. ಇದಕ್ಕೆ ಇಂತಿಷ್ಟು ಶುಲ್ಕ ಅಂತ ಇರುತ್ತೆ. ಅದನ್ನು ಕೊಟ್ಟು ನೀವು ನೋಂದಾಯಿಸಿಕೊಂಡು ನೀವು ಇಂಥ ಆರೋಗ್ಯ ಯೋಗ ಆರೋಗ್ಯ ವಿದ್ಯೆಯನ್ನು, ಯೋಗ ಆರೋಗ್ಯ ತಜ್ಞರಾಗುವ ವಿದ್ಯೆಯನ್ನು ಎಲ್ಲರೂ ಕೂಡ ಪಡೆದುಕೊಳ್ಳಬಹುದು. ನಿಮಗೆ ಯಾರಿಗೆ ಆಸಕ್ತಿ ಇದೆ, ಯಾರಿಗೆ ಶ್ರದ್ಧೆ ಇದೆ ಅಂಥವ್ರು ಎಲ್ಲರೂ ಕೂಡ ನಮ್ಮಲ್ಲಿ ಬಂದು ನೋಂದಾಯಿಸಿ. ಈಗ ಉದ್ಯೋಗ ಸಿಗುವುದಿಲ್ಲ, ನಿರುದ್ಯೋಗ ಪ್ರಮಾಣ ಅಧಿಕ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಖಿನ್ನತೆ, ಡಿಪ್ರೆಷನ್ ಅದು ಯುವಕರಲ್ಲಿ ಹೆಚ್ಚಾಗ್ತಾ ಇದೆ, ಅಸಹಾಯಕತೆ ಹೆಚ್ಚಾಗ್ತಾ ಇದೆ ಮತ್ತು ಗ್ಯಾಸ್ಟ್ರೈಟಿಸ್ ಅನಾರೋಗ್ಯ ಹೆಚ್ಚಾಗ್ತಾ ಇದೆ, ಅನೀಸಿನೆಸ್ ಹೆಚ್ಚಾಗ್ತಾ ಇದೆ, ಲೇಸಿನೆಸ್ ಹೆಚ್ಚಾಗ್ತಾ ಇದೆ, ಆಸಕ್ತಿ ಶ್ರದ್ಧೆ ಇಲ್ಲದೇ ಇರೋದು ಹೆಚ್ಚಾಗ್ತಾ ಇದೆ. ಇಂಥವು ಯಾವೂ ಕೂಡ ಇದು ಉತ್ತಮ ಶ್ರೇಷ್ಠ ಸಮಾಜದ ಆರೋಗ್ಯದ ಲಕ್ಷಣ ಅಲ್ಲ. ಇಂತಹ ಅನಾರೋಗ್ಯವನ್ನು ಕೂಡ ಯೋಗ ಮತ್ತು ಹತ್ತು ಆರೋಗ್ಯ ಪದ್ಧತಿಯ ಮೂಲಕ ಸಂಪೂರ್ಣವಾಗಿ ನಾವು ಗುಣ ಮಾಡ್ತೇವೆ. ಬೇಕಾದಷ್ಟು ಜನರಿಗೆ ಈಗಾಗಲೇ ನಾವು ಗುಣ ಮಾಡಿದ್ದೇವೆ. ಆದದ್ದರಿಂದ ಯೋಗ ಆರೋಗ್ಯ ತಜ್ಞರಾಗಿ ನೀವು ಯೋಗ ಆರೋಗ್ಯ ತಜ್ಞರಾಗಲು ನಮ್ಮಲ್ಲಿ ಬಂದು ನೋಂದಾಯಿಸಿ. ಇದಕ್ಕೆ ಯಾವುದೇ ವಯಸ್ಸಿನ ಭೇದ ಇತಿಮಿತಿ ಇಲ್ಲ. ಯುವಕರು ಕಲಿಬೋದು, ನಿವೃತ್ತರು ಕಲಿಬೋದು. ಪುರುಷ ಮಹಿಳೆ ಎನ್ನುವ ಭೇದ ಇಲ್ಲ. ಪುರುಷರು ಕಲಿಬಹುದು, ಮಹಿಳೆಯರು ಕಲಿಬಹುದು, ಯುವಕ ಯುವತಿಯರು ಕಲಿಬೋದು, ಅಡಿಗೆ ಮನೆ ಇರ್ತಕ್ಕಂಥ ಹೌಸ್ ವೈಫ್ರ ಆದವರು ಕೂಡ ಕಲಿಬೋದು. ಯಾರು ಬೇಕಾದರೂ ಯೋಗ ಆರೋಗ್ಯ ತಜ್ಞರಾಗುವ ವಿದ್ಯೆಯನ್ನು ಪಡೆದುಕೊಂಡು ಮೊದಲು ನಿಮ್ಮ ಆರೋಗ್ಯವನ್ನು ನೀವು ಪಡ್ಕೋಬೋದು. ನಂತರ ಬೇರೆಯವರಿಗೂ ಕೂಡ ಈ ಆರೋಗ್ಯ ತಜ್ಞರಾಗಿ ಆರೋಗ್ಯವನ್ನು ನೀವು ಕೊಡಬಹುದು. ಆದದ್ದರಿಂದ ಇಂಥ ಯೋಗ ಆರೋಗ್ಯ ತಜ್ಞರಾಗುವ ಅವಕಾಶವನ್ನು ಇದು ಅದೊಂದು ಸುಸಂದರ್ಭವಾಗಿದೆ. ಯಾರಿಗೆ ಅಪೇಕ್ಷೆ ಇದೆ ಅವರೆಲ್ಲ ಬಂದು ನಮ್ಮಲ್ಲಿ ನೋಂದಾಯಿಸಿ. I Vijaya T V ಹನ್ನೆರಡು.